ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು ಬಂದು 3 ದಿನದ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಹಾಗೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ಆ್ಯಡ್ ಮಾಡ್ತಾ ಇರುವಂಥದ್ದು. ಇದು ಬಂದು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ದೋಸೆ ಮತ್ತು ಚಿಕನ್ ಗ್ರೇವಿನೇನು ಮಾಡಿತ್ತು ಅಮ್ಮ, ಸೊ ಅದನ್ನೆಲ್ಲ ತಿಂದಿದ್ದಾಯಿತು. ಹಾಗೆಯೇ ಹುಡುಗರು ಕೂಡ ಏನೋ ಆಟ ಆಡ್ತಾಯಿದ್ರು. ಹಾಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡೇ ಅಮ್ಮ ಅವರಿಗೂ ಕೂಡ ಟಿಫನ್ ಎಲ್ಲ ಮಾಡಿಸಿದ್ದಾಯಿತು. ಮೋಕ್ಷಿ ತಟ್ಟೆಲಿ ಬಿಟ್ಬಿಡ್ತಾನೆ ಈಗೀಗ ಊಟನ, ಸೊ ವೇಸ್ಟ್ ಮಾಡೋದು ಜಾಸ್ತಿ ಅಂತ ಹೇಳಿ ಅಮ್ಮನೇ ಇಬ್ಬರಿಗೂ ಕೂಡ ತಿನ್ನಿಸ್ತಾ ಇತ್ತು. ಇವರು ಸ್ವಲ್ಪ ಆಟ ಆಡ್ಕೊಂಡು ಆಟ ಆಡ್ಕೊಂಡು ತಿಂತಾಯಿದ್ರು. ಈ ರೀತಿ ಮಕ್ಕಳು ಆಟ ಆಡ್ಕೊಂಡು ತಿಂತಾಯಿದ್ರೆ ಒಂದೆರಡು ತುತ್ತು ಜಾಸ್ತಿನೇ ಸೇರುತ್ತೆ ಅಂತ ಹೇಳ್ಬೋದು. ಇನ್ನು ಹುಡುಗರಂತೂ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ಮಲ್ಕೊಳ್ಳೋ ತನಕನೂ ಅವ್ರು ಆಟ ಆಡ್ತಾನೆ ಇರ್ತಾರೆ, ಎಲ್ಲೂ ಕೂಡ ಗ್ಯಾಪ್ ಇರೋದೇ ಇಲ್ಲ. ಹಾಗೆಯೇ ಇನ್ನು ಅವ್ರ ಮಾಮ ಕೂಡ ಮನೆಗೆ ಬಂದಿದ್ದ, ಸೊ ಹಾಗಾಗಿ ಅವನ ಜೊತೆನೂ ಒಂದು ತರಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಇನ್ನು ಇದರಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾನೆ ಹುಡುಗರಿಗೆ. ಏನಪ್ಪ ಅಂತ ಹೇಳಿದ್ರೆ ಐಸ್ ಕ್ರೀಮ್ ಕೇಳ್ತಾಯಿದ್ರು. ಹಾಗಾಗಿ ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ರೆ ನನಗೆ ಚೆನ್ನಾಗಿ ಹೆಡ್ ಮಸಾಜ್ ಮಾಡಿ ಅಂತ ಹೇಳ್ದ. ಯಾರು ಚೆನ್ನಾಗಿ ಹೆಡ್ ಮಸಾಜ್ ಮಾಡ್ತಾರೋ, ಬಾಡಿ ಮಸಾಜ್ ಯಾರು ಮಾಡಿಕೊಡ್ತಾರೋ ಅವರಿಗೆ ಒಂದು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ನ ನಾನು ಕೊಡಿಸ್ತೀನಿ ಅಂತ ಹೇಳಿದ್ದ. ಹಾಗಾಗಿ ಇಬ್ಬರೂ ಕೂಡ ಸೇರಿಕೊಂಡು ಒಬ್ರಿಗಿಂತ ಒಬ್ಬರು ಪೈಪೋಟಿ ಮೇಲೆ ಮಾಡ್ತಿದ್ದಾರೆ. ನೋಡೋಣ ಯಾರಿಗೆ ಸಿಗುತ್ತೆ ಐಸ್ ಕ್ರೀಮ್ ಕೊನೆಯಲ್ಲಿ. ಇನ್ನು ಈ ಕೆಲಸ ಮಾಡ್ತಾ ಮಾಡ್ತಾ ಅವರಿಬ್ಬರು ಕಣ್ಣಿಗೆ ಒಂದು ಫೋಟೋ ಕಣ್ಣಿಗೆ ಬಿದ್ದೇ ಬಿಡ್ತು. ಯಾವುದಪ್ಪ ಅಂತ ಹೇಳಿದ್ರೆ ನಂದು ಮತ್ತು ನನ್ನ ತಮ್ಮಂದು ಒಂದು ಚೈಲ್ಡ್ಹುಡ್ಡಲ್ಲಿ ತೆಗೆಸ್ಕೊಂಡಿರುವಂಥ ಫೋಟೋ ಬಂದು ಇದು. ನಮ್ಮದು ಈ ಫೋಟೋ ಬಂದು ಚಿಕ್ಕ ವಯಸ್ಸಿನಲ್ಲಿ ತೆಗೆಸ್ಕೊಂಡಿರುವ ಒಂದೇ ಒಂದು ಫೋಟೋ. ಇದನ್ನು ಬಿಟ್ಟರೆ ಇನ್ಯಾವುದು ನಮ್ಮದು ಚೈಲ್ಡ್ಹುಡ್ಡಲ್ಲಿ ತೆಗೆಸ್ಕೊಂಡಿರುವಂಥ ಫೋಟೋಗಳು ಯಾವುದೂ ಇಲ್ಲ ನಮ್ಮ ಹತ್ರ. ಹಾಗಾಗಿ ಇದನ್ನು ಕಳ್ಕೊಳ್ಳೋ ಚಾನ್ಸೇ ಇಲ್ಲ. ತುಂಬ ಒಂದು ಕೊನೆ ತನಕ ಮೆಮೊರೀಸಾಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ವರ್ಷಗಳ ಹಿಂದೆ ಫೋಟೋ ಫ್ರೇಮ್ನ ಹಾಕಿಸಿ ಇಟ್ಕೊಂಡಿರುವಂಥದ್ದು.
ಅಮ್ಮ, ಅಣ್ಣ, ಅಕ್ಕ.
ಯಾರು?
ಏ ತಮ್ಮ, ಅಕ್ಕ ಇಲ್ಲ, ಮಾಮ, ಮಮ್ಮಿ, ತಮ್ಮ. ಇದು ರಾಧಕ್ಕ, ಇದು ಇದು ರಾಘು ಅಣ್ಣ.
ಇಲ್ಲಿ ನೋಡಲ್ಲಿ, ಇದು ಮೋಕ್ಷಿ ಅಕ್ಕ, ಇದು ವಿಶ್ವಣ್ಣ ಅಲ್ವೇ? ನೀವು ಹುಡುಗಿ ಅಲ್ವೇ? ಇಲ್ಲ.
ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ಗೆ ಹರಸಾಹಸ ಮಾಡ್ತಾ ಇರೋದು ಗೈಸ್. ನೋಡಿ ಗೈಸ್, ಕಾಂಪಿಟೇಷನ್ ಯಾರು ವಿನ್ ಆಯ್ತಾರೋ ಅವ್ರಿಗೆ ಫುಲ್ ಬಾಕ್ಸ್.
ಹುಡುಗಿರ್ದ ಹಾಕ್ಬಿಟ್ಟಿದ್ಯ ಮೇಲೆ. ಸರಿನೇ?
ಮತ್ತೆ ಹೋದ್ರೆ ಐಸ್ ಕ್ರೀಮ್ ಇಲ್ಲ.
ಹಾ. ಹಾ.
ನಾನಿವೆ. ಹಿಂಗೆ ಹಿಂಗೆ ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ, ಹಿಂಗೆ, ಇದು ಹಿಂಗೆ, ಇದು ಹಿಂಗೆ.
ಇನ್ನು ಈ ಹುಡುಗರು ಕಿರ್ಚ್ಕೊಂಡು ಮಾತಾಡಿಕೊಂಡು ಮಾಡ್ತಾ ಇರೋದನ್ನ ನೋಡಿ ನಮ್ಮ ಅಜ್ಜಿ ಏನೋ ಮಾಡ್ತಿದ್ದಾರಲ್ಲ ಅಂತ ಪದೇ ಪದೇ ರೂಮ್ ಹತ್ರ ಬಂದು ಬಂದು ನೋಡ್ತಾನೆ ಇದ್ದರು.
ಮಾಡ್ತೀನಿ.
ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಓಕೆ, ತಗೋತಾನೆ ಯಾವ್ದೋ ಕ್ರೀಮ್.
ಏ ತಲೆ ಮುಸದ. ಹ್ಞೂ, ಕೊಬ್ಬರಿ ಎಣ್ಣೆ. ಸರಿ, ಕೊಬ್ಬರಿ ಎಣ್ಣೆ ಕೊಡ್ತೀನಿ.
ನಾನು ಕೊಡ್ತೀನಿ ಅಂತ ರಿಶು ಚೆನ್ನಾಗಿ ಆಗ್ತದೆ ನನಗೆ.
ಹಾ, ನಾನು ಹೋಗ್ತೀನಿ. ಬೇಗ ಓಯ್, ತಲೆ ಬೋರ್ಡು ಬೋರ್ ಐತೆ ಬೋರ್ಡು.
ಕೂದಲಿಲ್ವಲ್ಲ ಯಾರು ಜಾಸ್ತಿ?
ಈಗ ಕಟ್ ಮಾಡಿದ್ರೆ ಮಾಮ ಚೆನ್ನಾಗಿ ಕಾಣಲ್ಲ.
ನೀನು ಕಟಿಂಗ್ ಮಾಡಿಯಾ?
ಆ?
ಆಮೇಲೆ ಉಜ್ಜು ಪೋರ್ಸ್ಕ ಮೇಲೆ ಬಾಂಡ್ಲಿ ಆಗ್ಬಿಟ್ಟ.
ಮಾಮ ಹಿಡ್ಕೋ, ಇದು ಹಿಡ್ಕೋ.
ಇಲ್ಲ, ನೀವು ಉಜ್ಜು ಪೋರ್ಸ್ಕ ಮೇಲೆ ಬಾಂಡ್ಲಿ ಆಗ್ಬಿಟ್ಟ ನಮಗೆ.
ಅರ್ಧ ತಲೆ ನಿನ್ಗೆ, ಅರ್ಧ ತಲೆ ನಿನ್ಗೆ ರಿಶು.
ಉಯ್, ಬಳ ಬಳ ಅಂತ ಇದೆ.
ನಿಧಾನ, ಪೂರ್ತಿ ಕೂದಲೆಲ್ಲ ಎಣ್ಣೆ ಹಾಕ್ಬೇಕು, ನಿಧಾನ ಮಾಡ್ಬೇಕು.
ಹಿಂದೆ ಕಡೆಗೆ.
ಹಾ, ಹಿಂದೆ ಎಲ್ಲ.
ನೋಡಿ, ಫ್ರೆಶ್ ಆಗೋಗಿದೆ ಈಗ. ಎಷ್ಟು ಆಗ್ತೀಯಾ? ಇನ್ನು ಫ್ರೆಶ್ ಆಗ್ಬೇಕು, ಅದಕ್ಕಿಂತ ಫ್ರೆಶ್ ಆಗ್ಬೇಕು. ಈ ತರ ಎಲ್ಲ ಹಂಗೆ ಕಣ್ಬಿಟ್ಕೊಂಡು ನೋಡ್ಬೇಕು.
ಕೂದ್ಲಾ?
ಯಾರು ಮಾಡಿರೋರು ಅಂತ.
ಅವ್ರು ನಿಂಗೆ ಅವಾರ್ಡ್ ಕೊಟ್ಬಿಡ್ಬೋದಲ್ಲ.
ಅವ್ನಿಗೆ ಅವಾರ್ಡ್ 2025 BBMP. ಎಷ್ಟಾಗ್ತದೆ ಇಲ್ಲ?
ಎರಡು ಎರಡು ಸಲ ಹಾಕಿದ್ದೀನಿ.
ಏ ರಿಶು, ಒಬ್ಬರ ಮಾಡ್ಲಿ.
ಈಗ ಮಾಮ ಚಿಕ್ಕ ತೆಗಿತಾಗೆ.
ತಲೆ ಮಸಾಜ್ ಮಾಡ್ಕೊಂಡು ಹಂಗಾಗೈತೆ. ನಿಧಾನ ಮಾಡ್ಬೇಕು, ನೋಯ್ಸಿ ಚಿಲ್ಲ ಅನ್ಸಲ್ಲ.
ಇಲ್ಲಿಂದ.
ಇನ್ನು ಸಾಯಂಕಾಲ ಸ್ವಲ್ಪ ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಯಾರೋ ಸ್ವಲ್ಪ ಹಲಸಿನ ಹಣ್ಣು ಕೊಟ್ಟಿದ್ರು ಅಂತ ಹೇಳಿ ನಮ್ಮ ಅಜ್ಜಿ ಬಿಡಿಸ್ಕೊಡ್ತಾ ಇತ್ತು. ನಾನು ಕೂಡ ಈಸ್ಕೊಂಡು ತಿಂತಾ ಇದ್ದೀನಿ. ನನಗೆ ಮತ್ತು ನನ್ನ ತಮ್ಮನಿಗಾಗಿರ್ಬೋದು ತುಂಬಾ ಒಂದು ರೀತಿ ನಮ್ಮ ಅಜ್ಜಿ ಕಂಡ್ರೆ ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು. ಚಿಕ್ಕ ವಯಸ್ಸಲ್ಲಿ ನಾವು ಜಾಸ್ತಿ ಬೆಳೆದಿರುವಂಥದ್ದು, ಹಾಡಿಕೊಂಡು ಮಾತಾಡಿಕೊಂಡು ಜೊತೆಲಿದ್ದು ಅಂತ ಹೇಳಿದ್ರೆ ನಮ್ಮ ಅಜ್ಜಿ ಬಂದು. ಸೊ ತುಂಬಾ ಒಂದು ಕಾಲ ಕಳೆದಿದ್ದೀವಿ ಅಜ್ಜಿ ಜೊತೆ, ತುಂಬ ತರಲೆ ಮಾಡಿದ್ದೀವಿ, ಬೈಸ್ಕೊಂಡಿದ್ದೀವಿ, ಹೊಡ್ಸ್ಕೊಂಡಿದ್ದೀವಿ. ತುಂಬಾ ಒಂದು ರೀತಿ ಅಟ್ಯಾಚ್ಮೆಂಟ್ ಇದೆ ಅಜ್ಜಿಗೂ ನಮಗೂ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಡೇ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ. ಇದು ಬೇರೆ ಟೆರೆಸ್ ಎಲ್ಲ ಚೆನ್ನಾಗಿ ಕಾದಿರುತ್ತೆ ಬಿಸಿಲಲ್ಲಿ, ಸೊ ತುಂಬಾ ಸೆಕೆ ಆಗ್ತಾಯಿದೆ. ಇವಾಗ ಬಂದು ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಅಶ್ವಿನಿ ಅಂತ ಹೇಳ್ಬಿಟ್ಟು. ಸೊ ಅವಳು ಆಲ್ರೆಡಿ ನನ್ನ ವ್ಲಾಗಲ್ಲಿ ಕಾಣಿಸ್ಕೊಂಡಿದ್ದಾಳೆ ಒಂದ್ಸಲ ಅಂತ ಅನಿಸುತ್ತೆ ಹಬ್ಬದ ಟೈಮಲ್ಲಿ. ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಕೂಡ ಸಮ್ಮರ್ ಹಾಲಿಡೇಸ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ಅಮ್ಮನ ಮನೆಗೆ. ಫೋನ್ ಮಾಡಿದ್ಲು ಬಾ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ತರಲೆಗಳು ಕಾಲಿಂಗ್ ಬೆಲ್ ಡಯಲ್ ಮಾಡ್ತಾರೆ.
ಹಾಯ್ ಗೈಸ್, ಬಂದಿದ್ದೀನಿ ಗೈಸ್ ಅತ್ತೆ ಮನೆಗೆ. ಅತ್ತೆ ಮಗಳು ಸ್ಪೆಷಲ್ ಆಗಿ ರೆಡಿ ಮಾಡ್ತಿದ್ದಾರೆ. ಏನ್ ಮಾಡ್ತಿದ್ಯಮ್ಮ? ವಡೆ ಪಾಯಸ ಅನ್ನ ಸಾಂಬಾರ್, ವಡೆ ಪಾಯಸ ಅನ್ನ ಸಾಂಬಾರ್ ಮಾಡ್ತಾ ಇದ್ದಾಳೆ. ಬಂದಿದೀವಿ. ಪಾಪ ಕರೆಂಟೇ ಇಲ್ಲ, ರುಬ್ಬಕ್ಕೆ ವೆಯ್ಟ್ ಮಾಡ್ತಾ ಇದೀವಿ.
ಇನ್ನು ಇವರೆಲ್ಲ ಏನೋ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಏನು ಮಾಡ್ತಿದ್ದಾರೆ ಏನು ನೋಡೋಣ.
ಹಲೋ ಗೈಸ್, ಅಲ್ಲಿ ಇಕ್ಕು, ಆಮೇಲೆ ಇಕ್ಕಕ್ಕಾಗಲ್ಲ. ಇಕ್ಬಿಡು, ಅಲ್ಲಿ ಹೇಳ್ತೀನಿ.
ಏ, ಏನು ಅಡುಗೆ ಮಾಡ್ತಾ ಇದ್ದೀರಾ ನೀವು? ವರ್ಷ ಏನು ಮಾಡ್ತಾ ಇದೀಯಾ?
ಹುಳ್ಳಿಕಾಳು ಹುಳ್ಳಿಕಾಳು.
ಇದು ಗ್ಯಾಸಾ? ಗ್ಯಾಸ್ ಅಲ್ಲ, ಒಲೆ ಹಚ್ಬಿಟ್ಟು ಹೂವು ಹಾಕ್ಬೇಡ ಚಿನ್ನು, ಹತ್ಕೊಳ್ಳಲ್ಲ.
ಹಸು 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 ಅಲ್ಲೇ ಹಾಕು ಬೆಂಕಿ ಕಡೆ. ಇಕ್ಕೋ ಗುಂಡ.
ಇನ್ನು ಸಮ್ಮರ್ ಅಂದರೆ ಎಲ್ಲ ಮಕ್ಳುಗಳು ಮನೆ ಹತ್ರನೇ ಇರ್ತಾರೆ. ಹಾಗಾಗಿ ಹೊಸ ಹೊಸ್ದಾಗಿ ಏನಾದರೂ ಕಲಿತಾ ಇರ್ತಾರೆ. ನಾವುಗಳು ಕೂಡ ಈ ರೀತಿ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಎಲ್ಲ ಆಟ ಆಡಿ ಬಿಟ್ಟಿರೋವಂಥ ಆಟಗಳಿವೆಲ್ಲ, ಅದೊಂದು ತುಂಬಾ ಒಂದು ರೀತಿ ಮತ್ತೆ ಮತ್ತೆ ನೆನಪು ಮಾಡ್ತಾ ಇರತ್ತೆ ನಮ್ಗಳಿಗೆ. ಹಾಗೆಯೇ ಒಂದು ರೀತಿ ಖುಷಿ ಇತ್ತು, ಒಂದು ರೀತಿ ಅದೇ ಒಂದು ರೀತಿ ಚೆಂದ ಲೈಫು ಅಂತ ಹೇಳ್ಬೋದು. ಎಷ್ಟೇ ಕೊಟ್ಟರು ಮತ್ತೆ ಆ ಲೈಫ್ ನಮಗೆ ವಾಪಸ್ ಬರೋದಿಲ್ಲ. ಮಕ್ಕಳಾಟನೇ ಒಂದು ರೀತಿ ಚೆಂದ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಸ್ವಲ್ಪ ಮೈಂಡನ್ನು ಫ್ರೀ ಮಾಡಿಕೊಂಡು ರಿಲ್ಯಾಕ್ಸ್ ಆಗಿ ಆಟ ಆಡುವಂಥದ್ದು ಸ್ವಲ್ಪ ಹಳ್ಳಿಗಳಲ್ಲಿ. ಆಗಲೇ ಹೇಳ್ದಂಗೆ ಮಕ್ಕಳಿಗೆ ಹಳ್ಳಿ ಲೈಫೇ ಚೆಂದ.
ಈ ಥರ ಫ್ರೀಯಾಗಿರ್ಬೋದು ಮತ್ತು ಅವ್ರ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಅವ್ರ ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇವತ್ತಿನ ಕಾಲದ ಮಕ್ಳುಗಳಿಗೆ, ಅದರಲ್ಲೂ ಸಿಟಿಯಲ್ಲಿ ಬೆಳೆಯುವಂಥ ಮಕ್ಳುಗಳು ನಾಲ್ಕು ಗೋಡೆ ಮಧ್ಯೆ ಅಷ್ಟೇ ಬೆಳಿಬೇಕಾಗತ್ತೆ. ಅವ್ರಿಗೆ ಆದಷ್ಟು ಅವ್ರಿಗೆ ಗೊತ್ತಿರುವಂಥದ್ದು ಇಂಡೋರ್ ಆಟ ಅಷ್ಟೇ ಗೊತ್ತಿರುವಂಥದ್ದು. ಏಕೆ ಅಂತಂದರೆ ಈಚೆ ಬಿಡುವಂಥ ಅವಕಾಶನೇ ಇರೋದಿಲ್ಲ ಪೇರೆಂಟ್ಸ್ಗಳಿಗೆ. ಹಾಗಾಗಿ ಇನ್ನು ನಾವು ಬಂದು ಔಟ್ಡೋರ್ ಆಟ ಅಂದರೆ ನಮ್ಗೆ ಆಲ್ಮೋಸ್ಟು 90 ಕಿಡ್ಸ್ಗಳೇನಿರ್ತಾರೆ ಎಲ್ಲನೂ ಗೊತ್ತಿರುತ್ತೆ. ಇನ್ನು ಇವತ್ತಿನ ಕಾಲದವ್ರಿಗೆ ಏನೂ ಅಷ್ಟಾಗಿ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ಮರಕೋತಿ ಆಟ ಆಗಿರ್ಬೋದು, ಚಿನ್ನಿದಾಂಡು ಆಗಿರ್ಬೋದು, ಈ ರೀತಿ ಸಣ್ಣ ಪುಟ್ಟ ಆಟಗಳು ಏನೇನಿದೆಯೋ ಅದನ್ನೆಲ್ಲ ಕೂಡ ನಮಗೆ ಪದೇ ಪದೇ ನಮಗೆ ನೆನಪು ಮಾಡ್ತಾ ಇರತ್ತೆ. ಅದನ್ನೆಲ್ಲ ಆದಷ್ಟು ನಾನು ಹುಡುಗರಿಗೆ ಹೇಳ್ಕೊಡೋದಕ್ಕೆ ತುಂಬ ಟ್ರೈ ಮಾಡಿದೆ. ನಾವು ಈ ರೀತಿ ಆಟ ಆಡ್ತಿದ್ವಿ ಅಂಥ ಟೈಮ್ಗಳಲ್ಲಿ, ಸಮ್ಮರ್ ಹಾಲಿಡೇಸಲ್ಲಿ ಈ ರೀತಿ ಎಲ್ಲ ಆಡ್ತಿದ್ವಿ, ನೀವು ಕೂಡ ಆಡಿ ಅಂತ ಆದಷ್ಟು ನಾನು ಊರಲ್ಲಿ ಅವರನ್ನು ಫ್ರೀ ಬಿಡೋದಕ್ಕೆ ತುಂಬ ಟ್ರೈ ಮಾಡಿದೆ. ಇನ್ನು ನಾನೆಲ್ಲ ಸ್ವಲ್ಪ ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಎಲ್ಲ ಆಟಗಳು ನಾನು ಆಡಿದ್ದೀನಿ, ಕಂಪ್ಲೀಟ್ ಮಾಡಿದ್ದೀನಿ ಡ್ರೀಮ್ನ ಅಂತ ಹೇಳ್ಬೋದು. ಆ ಲೈಫ್ ನಮಗೆ ಮತ್ತೆ ವಾಪಸ್ ಬರಲ್ಲ. ಆ ಲೈಫಲ್ಲಿ ಏನೆಲ್ಲ ಎಂಜಾಯ್ ಮಾಡಬೇಕು ಆ ರೀತಿ ಎಲ್ಲ ಕೂಡ ಎಂಜಾಯ್ ಮಾಡಿದ್ದೀವಿ. ಮರಕೋತಿ ಆಟ ಆಡಿದ್ದೀವಿ, ಮತ್ತು ಚೌಕೋಬಾರ ಆಡಿದ್ದೀವಿ, ಮತ್ತು ಕಣ್ಣ ಮುಚ್ಚಾಲೆ ಆಡಿದ್ದೀವಿ. ಈ ರೀತಿ ಬೇಕಾದಷ್ಟು, ಮತ್ತು ಬೇರೆಯವ್ರ ತೋಟಕ್ಕೆ ಹೋಗಿ ಮಾವಿನಕಾಯಿ ಕೀಳೋದಾಗಿರ್ಬೋದು, ಈ ರೀತಿ ಬೇಕಾದಷ್ಟು ನಾನು ಆಟನ ಆಡಿದ್ದೀನಿ ಚಿಕ್ಕ ವಯಸ್ಸಿನಲ್ಲಿ. ಹಾಗೆಯೇ ಯಾವುದನ್ನು ಕೂಡ ನಾನು ಇಂಥದ್ದು ಆಡಿಲ್ಲ ಅಂತ ಇಲ್ಲ, ಎಲ್ಲನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ರಿಷು ಮತ್ತು ಮೋಕ್ಷಿಗೆ ಇದೇನು ಯಾವುದು ಅವ್ರಿಗೆ ಗಮನಕ್ಕೂ ಕೂಡ ನಾವು ತರೋದಕ್ಕೆ ಆಗ್ತಾಯಿಲ್ಲ ಇವತ್ತಿನ ಕಾಲದಲ್ಲಿ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಕೂಡ ಅವರಿಬ್ಬರನ್ನ ನಾನು ಊರಲ್ಲಿ ಫ್ರೀಯಾಗೇ ಬಿಟ್ಟಿದ್ದೀನಿ.
Hi friends, good morning. ಎದ್ದಿದ್ದೀವಿ ಬೆಳಿಗ್ಗೆ ಸ್ವಲ್ಪ ಲೇಟಾಗೇನೆ. ಇವಾಗ ಟಿಫನ್ ಬಂದು ಪಲಾವ್ ರೆಡಿ ಮಾಡ್ತಿದ್ದಾರೆ ಮೇಡಮು. ಇವರೆಲ್ಲ ಸ್ವಲ್ಪ ಮುಖ ಎಲ್ಲ ಮುಖ ಕೈ ಕಾಲೆಲ್ಲ ತೊಳ್ಕೊಂಡಿದ್ದಾರೆ, ತಿನ್ಬೇಕು ಇವಾಗ. ನೋಡೋಣ, ಟಿಫನ್ ತಿಂದು ಮಧ್ಯಾಹ್ನ ಹೊರಡ್ತೀನಿ ನಾನು ಕೂಡ. ಮೇಡಮ್ ಅವರು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಎಲ್ಲರೂ ಒಂದೊಂದು.
ಇವ್ರದ್ದೇನು ಸದಿಲ್ಲ.
ಎಲ್ಲಿ? Thank you so much.
ಎಲೆ ಮೋಜು. ಫ್ರೆಂಡ್ಸ್, ನಾನ್ ವೆಜ್ ಊಟ ಎಲ್ಲ ಮುಗೀತು. ಇವಾಗ ಏನು ಎಲೆ ಮೋಜು ಮಾಡ್ತಾ ಇದ್ದಾರೆ ಎಲ್ಲರೂ.
ನಾಲ್ಗೆ ಅಲ್ಲ ನಿಂದು ನಿಂದು ಸುಣ್ಣ ಜಾಸ್ತಿ ಹಾಕ್ಬಿಟ್ಟವಳೆ ಕಳ್ಳಿ.
ಮತ್ತು ಅಜ್ಜಿ ಕೂಡ ಮಾರ್ನಿಂಗೇ ಬಂದಿದ್ದರು. ನಾವೆಲ್ಲ ಇಲ್ಲೇ ಇದ್ವಲ್ಲ, ಹಾಗಾಗಿ ಆ ಅಜ್ಜಿನೂ ಕೂಡ ಇಲ್ಲಿಗೆ ಕರ್ಸ್ಕೊಂಡಿದ್ವಿ. ಸ್ವಲ್ಪ ಎಲ್ಲ ಊಟ ಎಲ್ಲ ಮುಗಿಸಿ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ಸ್ವಲ್ಪ ಮಳೆ ಬರೋ ಥರ ಇತ್ತು, ಹಾಗಾಗಿ ಹೂನೆಲ್ಲ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಡಿಸ್ತಾ ಇದ್ದೀವಿ. ಸುಮಾರು ಒಂದು ಮಾರು ಅಂತ ಅನಿಸುತ್ತೆ, ಒಂದು ಮಾರಷ್ಟೇ ಕನಕಾಂಬ್ರ ಸಿಗುತ್ತೆ ಇಲ್ಲಿ. ಅದನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಳ್ಳೋಣ ಅಂತ ಬಿಡಿಸಿದ್ದಾಯಿತು ಮಾತಾಡ್ತಾ. ಹಾಗೆಯೇ ಮಳೆ ಬರೋ ಥರ ಇದೆ. ಹಾಗೆ ಹೊರ್ಗಡೆ ನೋಡ್ತಿರ್ಬೋದು, ಸ್ವಲ್ಪ ಮನೆ ಮುಂದೆ ಏನಿದೆ ಅದನ್ನು ಸ್ವಲ್ಪ ಚರಂಡಿ ಮಾಡ್ತಾ ಇದ್ದಾರೆ, ಡ್ರೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲನೂ ಕೂಡ ಕಿತ್ತು ಏನೋ ಅದು ಕಾಂಕ್ರೀಟ್ ಥರ ಹಾಕಿದ್ದಾರೆ, ಕಬ್ಬಣನೆಲ್ಲ ಕಟ್ಬಿಟ್ಟು. ಹಾಗಾಗಿ ನೀರನ್ನು ಒಳಗಡೆಯಿಂದ ಈಚೆ ಬಿಡುವಂಗೆ ಇರಲಿಲ್ಲ. ಅದಕ್ಕೋಸ್ಕರ ನಾವು ಸಂಜೆ ತನಕನೂ ಅವತ್ತೆಲ್ಲ ಸ್ನಾನನೇ ಮಾಡಿಲ್ಲ. ಆಮೇಲೆ ಹೇಗಿದ್ರು ಸ್ವಲ್ಪ ಹನಿ ಹನಿ ಬೀಳ್ತಾಯಿತ್ತು, ಮಳೆ ಬರೋ ಥರ ಆಗಿತ್ತು. ಇನ್ನು ಮಳೆ ಬಂದಮೇಲೆ ಹೇಗಿದ್ರೂ ಒದ್ದೆ ಆಗುತ್ತೆ, ತೇವ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಮಳೆಲೆಲ್ಲ ಆಟ ಆಡಲಿ ಹುಡುಗರು, ಆಮೇಲೆ ಸ್ನಾನ ಮಾಡ್ಕೊಂಡ್ರಾಯ್ತು, ಹೇಗಿದ್ರೂ ನೆಂದಿರ್ತಾರಲ್ವ ಮಳೇಲಿ ಅಂತ ಹೇಳಿಬಿಟ್ಟು ಹಾಗೆ ಆಟ ಆಡ್ತಾ ಕೂರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಈ ವರ್ಷ ಎಷ್ಟು ಬಿಸಿಲು, ಎಷ್ಟು ಸೆಕೆ ಅಂದರೆ ಒಳಗಡೆ ಇರೋದಕ್ಕಾಗಲ್ಲ. 5 ನಿಮಿಷ ಫ್ಯಾನ್ ಇಲ್ಲ ಅಂತ ಹೇಳಿದ್ರೂ ಮನೆ ಒಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಆ ರೀತಿ ಬಿಸಿಲು ಸೆಕೆ ಹೊಡಿತಾ ಇರೋವಂಥದ್ದು. ಬೆಳಗ್ಗೆಯಿಂದ ಸಂಜೆ ತನಕ ಬಿಸಿಲು ಬಂದು ಸಂಜೆ ಆದಮೇಲೆ ಈ ರೀತಿ ಮಳೆ ಬಂದರೆ ನಿಜವಾಗ್ಲೂ ಎಷ್ಟು ತಂಪಾಗಿರುತ್ತೆ ವಾತಾವರಣ, ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಒಂದು ರೀತಿ ಬರಗಾಲದಲ್ಲಿ ಮಳೆ ಬಂದು ಹೋದಂಗೆ ಅನಿಸುತ್ತೆ. ಈ ಥರ ಮಳೆ ಬರುವಂಥ ಟೈಮ್ಗಳಲ್ಲಿ ಈ ರೀತಿ ಎಲ್ಲ ಆಟ ಆಡೋದು ಅಥವಾ ಪೇಪರಿಂದ ದೋಣಿ ಮಾಡಿ ಬಿಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ವಿ. ಅದೊಂಥರ ಪ್ರತಿಯೊಂದು ಮೂಮೆಂಟ್ಸಲ್ಲೂ ಒಂದಲ್ಲ ಒಂದು ನಾವು ನೆನಪು ಮಾಡ್ಕೋತಾ ಇರ್ಬೋದು. ಹಾಗೆಯೇ ಇವರು ಕೂಡ ನೋಡಿ ಎಷ್ಟು ಖುಷಿಯಾಗಿ ಆಡ್ತಾ ಇದ್ದಾರೆ ಅಂತ.
ಒಬ್ಬೊಬ್ಬರೇ ಇಬ್ಬಿಬ್ಬರೇ ಇದ್ದಾಗ ನಿಜ ಇಷ್ಟು ಖುಷಿಯಾಗಿರೋಕ್ಕೆ ಚಾನ್ಸೇ ಇಲ್ಲ. ಎಲ್ಲರೂ ಇದ್ದಾಗಲೇ ಖುಷಿಯಾಗಿರ್ಬೋದು. ಜೊತೆಗೆ ಮಕ್ಕಳಿಗೆ ನಮ್ಮ ಊರಲ್ಲಿ ಇದ್ದಕ್ಕಿಂತ ಇಲ್ಲಿ ಅಮ್ಮನ ಮನೆಗೆ ಬಂದಮೇಲೆ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಹಾಗೆ ತುಂಬ ಜನ ಫ್ರೆಂಡ್ಗಳು ಸಿಕ್ಕಿದ್ದಾರೆ, ಹೊಸ ಹೊಸ ಫ್ರೆಂಡ್ಗಳು. ಹಾಗಾಗಿ ತುಂಬಾ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿ ಖುಷಿಯಾಗಿದ್ದರು.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.